ಶುಕ್ರ ಗೌರಿ ಪೂಜೆ ಕಂಕರ ಎಲ್ಲ ಸಜ್ಜಾತು, ಪೂಜೆನೂ ಆತು. ಇನ್ನು ನೈವೇದ್ಯಕ್ಕೆ ಎಡೆ ಒಂದು ತಯಾರು ಮಾಡ್ಬೇಕು. ಎಲ್ಲ ತುಂಬ್ದು ಎಡೆ ಮಾಡಿ ಎಲ್ಲ ಎಡೆ ಅದು ಹಿಡಿದು ಮತ್ತು ಒಂದು 5 ಮಂದಿ ಮುತ್ತೈದೆಯರು ಕರೆದು ಉಡಿಯೋದು ತುಂಬಿ ಬಂದಾರ್ಗ ಒಂದಿಟ್ಟು ಏನಾರ ಒಂದು ಚೂರು ತಿನ್ನಾಕ ಅದು ಹಾಕಿ ಕೊಡ್ಬೇಕು. ಮತ್ತು ಚಹಾ ಅದು ಮಾಡ್ಬೇಕು. ಪೂಜೆ ಅಂಕರ ಆತು, ಬುಕ್ ಓದೋದು ಎಲ್ಲ ಆಗೈತಿ. ಒಟ್ಟು ಅಡುಗೆ ಮಾಡ್ತೀನಿ ಬಡ ಬಡ. ಹೋಳ್ಗೆ ಕಡುಬು ಆಗ್ಬೇಕು. ಮಾಡುವಾರ ಕಡುಬುನು ಮಾಡ್ತಾರೆ, ಹೋಳ್ಗೆನೂ ಮಾಡ್ತಾರೆ. ನಾನು ಕಡುಬದ ಮಾಡಿ ನೈವೇದ್ಯ ಮಾಡಿಬಿಡ್ತೇನೆ. ಮುಂದೆ ಮತ್ತು ವರಮಹಾಲಕ್ಷ್ಮಿ ಅದು ಇದ್ದಾಗ, ಈಗ ವರಮಹಾಲಕ್ಷ್ಮಿ ಅಂದರೆ 4 ವಾರ ಮಾಡೇ ಬಿಟ್ಟಿರ್ತಾನೆ. ಶುಕ್ರ ಗೌರಿ 2ನೇ ವಾರ, 3ನೇ ವಾರ, 4ನೇ ವಾರ ಆಗೇ ಬಿಟ್ಟಿರ್ತೈತೆ ಮಾಡೋದು. ಬಡ ಬಡ ಹೋಗಿ ಕರೆದು ಬರ್ತೇನೆ ಕಮಲಕ್ಕರ್ನದು. ಎಲ್ಲ ಎಡೆ ತಯಾರಾತು, ಅನ್ನ ಆತು, ಪಲ್ಯ ಆತು, ಸಾರು ಆತು, ಶಾಂಡಿಗೆ ಹಪ್ಪಳ ಕರೆದಿಟ್ಟೇನಿ, ಕಡುಬು ಆಗ್ಯಾವು, ಬಜ್ಜಿ ಆಗ್ಯಾವು, ಕೋಸಂಬರಿ ಆತು. ಬಡ ಬಡ ಇದನ್ನು ಹೆಗಲು ತೊಳೆದು ಎಡೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಮಂಗಳಾರತಿ ಅಂದು ಹೋಗಿ ಮುತ್ತೈದೆಯರನ್ನ ಕರೆದು ಬರ್ತೇನೆ. ಮತ್ತು 5 ಮಂದಿಗೆ ಕರಿಬೇಕಾ, ಕರೆದು ತುಂಬಬೇಕಾ, ಸಂಕ್ಷಿಪ್ತ ಮಾಡಿರ್ತೇನೆ. ಬಂದಾರ ಒಂದು ಬಜ್ಜಿ ಏನ್ರ ಹಾಕಿ ಕೊಟ್ಟು ಬಾರ್ಸಕ ತಿಂದ್ಮೇಲೆ ಚಹಾ ಅದು ಮಾಡಿಕೊಟ್ಟಿರ್ತೇನೆ. ಹಂಗೆ ಕಳಿಸ್ಬಾರ್ದ ಬಂದು ಮುತ್ತೈದರಿಗೆ. ಎಡಿನೇ ಎಲ್ಲ ಹಚ್ಕೊಂಡೇನಿ. ಹೋಗಿ ನೈವೇದ್ಯ ಮಾಡಿ ಕಮಲಕ್ಕಗ ನೀಲ ಒಬ್ಬೇಕಿ, ಪಾರ್ವತಿ 3, ರೇಣವ್ 4, ಕಲ್ಲವ್ವ 5 ಮಂದಿ ಸುದ್ದಕ್ಕರ ಹೋಗಿ ಕರೆದು ಬಂದ್ಬಿಡ್ತೇನೆ ಬಡ ಬಡ. ಸಾರು ಕುದಿಲಿದು ಕಳ ಕಳ ಕುದ್ರೆ ಚಲೋ ಆಕತಿ. ಪಲ್ಯದ ಅದೆಲ್ಲ ಇಳುವೇನಿ. ಮೊದಲು ನೈವೇದ್ಯ ಮಾಡ್ತೇನೆ, ಹೊತ್ತಾಗೈತಿ. ಮತ್ತು ಏರ್ಕೆ ಹೊತ್ತಾಗರಾಗ ನೈವೇದ್ಯ ಅದನ್ನ ಹಿಡಿಬೇಕು. ಗಿರ್ಜಾಕರ ಏನು ಮಾಡಾಕತ್ತಾರ ಅಂತ ಅನ್ಕೋಬೋದ್ರಿ. ಶುಕ್ರ ಗೌರಿ ಅಲ್ರಿ ಇವತ್ತು, 1ನೇ ಶ್ರಾವಣ ಶುಕ್ರವಾರ 1ನೇ ವಾರದಾಗ ಶುಕ್ರ ಗೌರಿ ಚಲೋ ಆಗತ್ತಲ್ರಿ ಮಾಡೋದು. 2ನೇ ವಾರ ವರಮಹಾಲಕ್ಷ್ಮಿ, ಹಿಂಗೆ 4 ವಾರ ಶುಕ್ರ ಗೌರಿ ಮಾಡೋದು ಇರ್ತೈತಲ್ರಿ. ಹಂಗೆ ಶುಕ್ರ ಗೌರಿ ಪೂಜೆ ಮಾಡತ್ತಿದ್ದೆ. ಹೆಂಗೆ ಬಂದತಿ ಕತಿ ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಶುಕ್ರ ಗೌರಿ ಪೂಜೆಗೆಲ್ಲ ಏನೇನೆಲ್ಲ ಅಡುಗೆ ಮಾಡೇನಿ ತೋರ್ಸೇನಿ ನೋಡ್ರಿ. ಇದನ್ನೆಲ್ಲ ತುಂಬ್ದಡಿ ಮಾಡಿ ಹೆಗಲು ತೊಳೆದು ದೇವರಿಗೆ ಎಲ್ಲ ಮಾಡಿದಂಥ ಅಡುಗೆನ ಹಚ್ಚಿ ನೈವೇದ್ಯ ಮಾಡಿ ದೇವರಿಗೆಲ್ಲ ಇದನ್ನು ಮಾಡ್ತೀವಿ ರೀ. ಆದ ನಂತರ ಒಂದು 5 ಮಂದಿನ ಮುತ್ತೈದೆಯರನ್ನ ಕರೆದು ಉಡಿಯೋದು ತುಂಬಿರಿ ಅವರಿಗೆ. ಬಂದವ್ರಿಗೆ ಏನಾರ ಸ್ವಲ್ಪ ನಾಷ್ಟ ದರ ಮತ್ತು ಈಗ ಎಡಿನ ಹಿಡಿದು ಬಿಟ್ಟಿರ್ತೇವಲ್ಲ ರೀ, ಬಜ್ಜಿ ಹಪ್ಪಳ ಹಿಂಗೆ ಕೊಟ್ಟಿರ್ತೇನೆ ರೀ. ಇಲ್ಲತನ ಸ್ವಲ್ಪ ಅವಲಕ್ಕಿ ಅದು ಮಾಡಿ ಕೊಟ್ಟು ಚಾದ ಕುಡಿಸಿ ಕಳಿಸ್ತೇನೆ ರೀ. ಹಂಗೆ ಅಂಕಾರ ಕಳ್ಸೋದಿಲ್ಲ ರೀ. ಲೇಟ್ ಆತ ನಾವು ಇವಾಗ ಟೈಮ್. ಚೈತನ್ಯದ ಪೂಜೆ ನಡೆದದ ನೋಡ ತಂಗಿ, ಅಭಂಗದ ಭಂಗಿ ಸತ್ಯ ಎನ್ನುವ ನಿತ್ಯದ ದೀಪ, ಸುತ್ತೆಲ್ಲ ಅವನದೇ ರೂಪ, ಆತ್ಮ ಪರಮ ಅಂತರಾತ್ಮ ಗನ ಹೋ ಗನ ಹೋ ಹೇ ಮಂಗಳಮೂರ್ತಿ ಅಲಲ ಅಲಲ ಅಮಮ ಅಮಮ. ತಾಯಿ ಲಕ್ಷ್ಮವ್ವ ಎಲ್ಲ ಒಳ್ಳೇದು ಮಾಡುವ ತಾಯಿ, ಎಲ್ಲರಿಗೂ ಒಳ್ಳೇದು ಮಾಡುವ ತಾಯಿ, ಸರ್ವೇ ಜನ ಸುಖಿನೋ ಭವಂತು. ವೈದ್ಯನಾಥು ಮಂಗಳಾರತಿನೂ ಮಾಡಿದೆ. ಹೋಗಿ ಕರೆದು ಬರ್ತೇನೆ. 5 ಮಂದಿನ ಕರೆದು ಬರ್ತೇನೆ ಬಡ ಬಡ. ಮತ್ತು ಅವರು ಪಾಪ ಹೊರೆದಾರ, ಮತ್ತು ನಾ ಅವ್ರು ಹೊರೆ ಮಾಡ್ಕೊಂತ ಕುಂತಾಗ ಕರ್ಕೊಂತ ಕುಂತ್ರ ಬೇಷ್ ಆಗೋದಿಲ್ಲ. ಹೋಗಿ ಕರೆದು ಬಂದ್ಬಿಡ್ತೇನೆ ರೀ. ನಾನು 5 ಮಂದಿ ನಮ್ಮ ಮುತ್ತೈದೆಯರು ಕರೆದು ಬರ್ತೇನೆ. ಇಲ್ಲೇ ಒಂಚೂರು ಇರ್ರಿ, ಕದ ಹಾಕೊಂಡು ಹೋಗ್ಬೇಡ್ರಿ, ಕದ ಹಾಕ್ಬಾರ್ದು. ಈಗ ಪೂಜೆ ಆಗೈತಿ, ಒಂದಿಟ್ಟು ಮನೆ ಮುಂದೆ ಕುಂದರ್ರಿ. ಶ್ರಾವಣ ಬಂತಂದ್ರವ ಮುಂಜಾನೆ ಜಳಕಿಲ್ಲ ಚಾನು ಕುಡಿಯಂಗಿಲ್ಲಲ್ಲ, ಅರ್ಧ ಹೊರೆ ದೌಡ್ ದೌಡ್ ಆಗ್ಬಿಡ್ತೈತೆ ನೋಡು. ಜಳಕ ಆತಂದ್ರೆ ಎಲ್ಲ ಕೆಲಸನೂ ಮತ್ತು ಒಗ್ಯಾನ ಬಾಂಡೆ ಅದರಿಂದ ಎಲ್ಲ ಕೆಲಸ ಆಗ್ಬಿಡ್ತಾವು.
ಹೌದಕ್ಕ, ಇನ್ನೇನು ದೌಡ್ ಹೇಳ್ಬೇಕು ಅನ್ನೋದಂದ ನೋಡಕ್ಕ. 4:30 5 ಅಂದ್ರೆ ಎದ್ದೆ ಅಂದ್ರೆ ಎಲ್ಲ ಆಕತ್ತಕ್ಕ ಕೆಲಸ. ಇವತ್ತು ನೋಡೆಲ್ಲ 10 ಅಂದ್ರೆಲ್ಲ ಹೊರೆ ಮುಗಿತ್ ನೋಡಕ್ಕ.
ಯವ್ವ, ಇದು ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡ್ಬೇಕು ಕೇಳ್ಬೇಕು ಅತ್ತಿಯರ್ನ.
ಮಾಡೋಣ ತಡಿ ಅಕ್ಕ, ಈಗ ನಾಷ್ಟ ಅದಾಗೈತೆ ಅಕ್ಕ. ಮಧ್ಯಾಹ್ನ ಇದು ಹೊಲ್ದಾಗಿಂದ ಊಟಕ್ಕೆ ಇಲ್ಲೇ ಮನೆಗೆ ಬರ್ತಾನೆ ಅಂದಾರಲ್ಲಕ್ಕ, ಏನ್ರ ಬಿಷೇದ್ ಮಾಡಿದ್ರ ಆತಕ್ಕ ಅವ್ರು ಬರೋ ಮುಂದೆ.
ಹ್ಞೂ, ಕಷ್ಟ ಮಾಡೋಣಂತ. ಶುಕ್ರ ಗೌರಿ ಪೂಜೆ ಅಲ್ಲಿ ಇವತ್ತು ಗಿರ್ಜಾ ಮಾಡ್ತಾನ ನಾಲ್ಕು ಶುಕ್ರ ಗೌರಿ. ಯಾಕೆ ಉಡಿ ತುಂಬ ಹೇಳ್ಕೊಳಕ್ ಬರ್ತಿದ್ಲಕ್ಕಿ. ಸಂಜೆ ಮುಂದೆ ಮಳೆಮಾರಿನ ದಿನ ಬಿಡ ಕಮಲಕ್ಕ, ಮುಂಜಾನೆ ಹೇಳಿ ಮುಗಿಸ್ತೀನಿ ನಾನು, ಉಡಿ ತುಂಬಲಾರ್ದ ಚಾನು ಕೊಡಂಗಿಲ್ಲ ಅಂತ ಅಂತಿದ್ಲಕ್ಕಿ. ಹೇಳಾಕೇನಾರ ಬರ್ಬೋದು ಇನ್ ಮ್ಯಾಗ ಏನಾರ.
ಹೌದನಕ್ಕ? ನಾನು ವರಮಹಾಲಕ್ಷ್ಮಿ ಅಷ್ಟ ಮಾಡ್ತಾರ ಅಂತ ಮಾಡಿದ್ದೆ ಅಕ್ಕ ಅವ್ರು.
ಏ, ಇಲ್ವಾ, ಶುಕ್ರ ಗೌರಿ ಮಾಡ್ತಾ ಆಕಿ. ಅವ್ರ ಅತ್ತಿ ಏನ ಮೊದ್ಲಿನ ತನ ಶುಕ್ರ ಗೌರಿ ಮಾಡ್ಕೋತ ಬಂದಾರಂತ, ಹಂಗಾಗಿ ಶುಕ್ರ ಗೌರಿ 4 ವಾರ ಮಾಡ್ಬಿಡ್ತಾ ಆಕಿ.
ಕಮಲಕ್ಕ, ನೀಲಾ, ಸರಿ ಗಿರ್ಜಕ್ಕ.
ಆ ಗಿರ್ಜವ.
ಅಂದೇನ್ ಕಮಲಕ್ಕ, ಅವ್ವ ಹೊರೆ ದೌಡ್ ಮುಗ್ಸಿರ್ ಬಿಡ ಅಕ್ಕ ತಂಗಿ.
ಅರೆ ಶ್ರಾವಣ ಅಲ್ಲ, ಹಂಗಾಗಿ ಎರಡನೇ ಟ್ರಿಪ್ ಇದು ಚಾ ನಮ್ದು. ಈಗ ಹೊಲಕ್ಕೆ ಹೋದಾರಿ ಕಾಸು ಕೊಟ್ವಿ, ಅದಕ್ಕೆ ನಾವು ಕುಡಿಯತ್ತಿದ್. ಬಾರ ಚಾ ಕುಡಿ ಬಾ.
ಬ್ಯಾಡ ಕಮಲಕ್ಕ, ಇನ್ನೂ ಉಡಿಯೋದು ತುಂಬಬೇಕು, ಅದಕ್ಕೆ ಉಡಿ ತುಂಬ್ಕೊಳಕ್ ಹೇಳಕಂತ ಬಂದೆ. ನೀಲ, ನೀನು ಬಾರ್ವಾ ಕಮಲಕ್ಕ, ಬರ್ರಿ ಹಂಗಾರ.
ಹ್ಞೂ, ಬರ್ತೇವ ಹಂಗಾರ. ಚಾ ಕುಡಿತಿದ್ದೆ ಒಂದಿಟ್ಟೆ.
ಇಲ್ಲಿ ಕಮಲಕ್ಕ, ಉಡಿಯೋದು ತುಂಬಿದ ಮ್ಯಾಗ ಚಾ ಅದು ಕುಡಿತೀನಿ, ಮತ್ತೆ ಬರ್ರಿ ಹಂಗಾರ. ಈಗ ಸಜ್ಜು ಮಾಡೇ ನಾನು ಉಡಿಯೋದು ತುಂಬಾಕ, ಬಂದ್ ಬಿಡ್ರಿ ಹಂಗಾರ.
ಆಗೇತನ ಪೂಜೆ ಅದ ಹಂಗಾರೆಲ್ಲ, ಓದೋದು ಬುಕ್ ಓದೋದು ಅದು.
ಆತ್ ನೋಡ್ ಕಮಲಕ್ಕ, ಮಂಗಳಾರತಿ ಮಾಡಿ ಆರತಿ ಅದೆಲ್ಲ ಬೆಳಿಗ್ಗೆ ಬುಕ್ ಅದೆಲ್ಲ ಓದಿ ಓದಿ ನೈವೇದ್ಯ ಮಾಡಿದ್ದೆ, ಎಡಿ ಅದೆಲ್ಲ ತುಂಬ್ದೆಡಿ ಮಾಡ್ತೀನಲ್ಲ ಎಲ್ಲ ಇದನ್ನ ಎಡಿ ಎಲ್ಲ ದೇವ್ರಿಗೆ ಹಿಡಿದು ಈತ ಬಂದು ನೋಡುವ ಕರ್ಯಾಕ ಅಂತ ಹೇಳಿ.
ಆತ ಬರ್ತೇವ ಹಂಗಾರ, ನಮ್ದು ಹೊರೆ ಅದು ಮುಗ್ದೈತಿ, ಬರ್ತೇವ ತೋ ಹಂಗಾರ.
ಬರ್ರಿ ಕಮಲಕ್ಕ, ಪಾರ್ವತಿಗೆ ರೇಣುಕ ಕಲ್ಲವು ಕೊಟ್ಟು ಹೇಳಿ ಬರ್ತೇನೆ ನಾನು, ನೀವು ಬರ್ರಿ ಹಂಗಾರ.
ಆತ ಬರ್ತೇವಿ, ಸದ್ದ ಬರ್ತೇವೆ ನಡಿ ಹಂಗಾರ.
ಬರ್ತೇನೆ ನೋಡಿ ಕಮಲಕ್ಕ, ಬರ್ರಿ ನೀವು.
ಹ್ಞೂ ಆತ ಹೋಗು ನಡಿ ಹಂಗಾರೆ, ನಮ್ದು ಎಲ್ಲ ಹೊರೆ ಆಗೈತಿ, ಮತ್ತು ಉಡಿ ತುಂಬ ಸುಮನ್ ಬಿಡು ನಡಿ. ಅತ್ತೆ ಹೇಳಿ ಹೋಗು ನಡಿ, ಅಲ್ಲೇ ಹೊರಗದಾರ.
ಓಕೆ, ಅದೇ ಇದನ್ನ ಕೊಡ್ಡ ಹೊರಗೆ ಎಳ್ದು ಬಿಡಕ್ಕ, ಆರಿಸ್ ಬಿಡಕ್ಕ, ಹಾಲು ಕಾದಾವು.
ಹ್ಞೂ ನಡಿ ಬಾ ಹೋಗುನ್.
ಅತ್ಲೆ ಬೇರೆ ಉಟ್ಕೊಳ್ಳೋಣಕ್ಕ, ಇರ್ಲಕ್ಕ?
ಇಲ್ವಾ ಯವ್ವ, ಈಗ ಜಳಕ ಅದು ಮಾಡಿ ಉಟ್ಕೊಂಡೆ ಬಾ, ಏನು ಚಲೋನ ಅದ ನಡಿ.
ಹ್ಞೂ ಅಕ್ಕ. ಯವ್ವ, ಎಲ್ಲ ಬಾಂಡೆ ತಬ್ಬಾಕಿದ್ನೆ, ಎಲ್ಲ ವಾರೆ ಮುಗೀತು. ಒಂದು ಟಿವಿ ಹಚ್ಕೊಂಡ್ರ ಕುಂದಿರ್ತೇನೆ. ನಿನ್ನೆ ಧಾರಾವಾಹಿನ ನೋಡಿಲ್ಲ, ಅವು ಸಂಜೆ ಮುಂದೆ ಹಚ್ಕೊಂಡು ಕುಂದಿರ್ತೇನೆ. ಎಲ್ಲ ವಾರೇನೂ ಆಗೈತೆ ನಂದು. ಗ್ಯಾಸ್ ಇಲ್ದಾಗ ಗ್ಯಾಸ ತಂದು ಕೊಡಂಗಿಲ್ಲ ನೀವು, ಬರೇ ಒಲಿ ಮ್ಯಾಗ ಒಲಿ ಕೊಡ್ಡ ಊದಿ ಊದಿ ಗಂಟ್ಲು ಅನ್ನೋದು ಹೋಗೈತೆ ಅಂತಂದು ಒದರ್ತಿದ್ವಿ. ಈಗ ಗ್ಯಾಸ್ ಎಲ್ಲ ಕೊಡ್ಸ್ಯಾರ. ಇದನ್ನ ಮತ್ತೆ ಮ್ಯಾಗ ಎರಡು ಬಟನ್ ಬಂದ್ ಮಾಡ, ಎಮ್ಮ ಸಿಲಿಂಡರ್ನ್ಯಾಗ ಬಂದ್ ಮಾಡ, ಯವ್ವ ಒಲಿದ ಬೇಸಿತ್ತನವ ಯವ್ವ. ಆರ್ಸೇನೇ ಇಲ್ಲ ಆರ್ಸೇನೇ ಇಲ್ಲ ಅಂತೇಳಿ ಒಂಥರ ಭ್ರಮೆ ಆದಂಗೆ ಆಗ್ಬಿಟ್ಟಿರ್ತೈತೆ. ಹೊಳ ಮಳ ಬಂದು ನೋಡುದ ಆರ್ಸೇನೇ ಏನಿಲ್ಲ. ಅವು ಎಲ್ಲರೂ ಊರಿಗೆ ಹೊಂಟಂದ್ರೆ ಗ್ಯಾಸ್ ಆರ್ಸೇನೆ ಇಲ್ಲ ತಡಿ ಯವ್ವ, ಸಿಲಿಂಡರ್ ಬಂದ್ ಮಾಡ್ಬರ್ತೇನೆ ತಡಿ ಯವ್ವ, ಯವ್ವ ಹಿಂಗೆ ಆಕತ್ ನೋಡು. ನೋಡೋನ್ ತಡಿ, ಆರ್ಸೇನೇ ಇಲ್ಲ. ಆರ್ಸೇನೆ ಮ್ಯಾಲ್ ಮಾಡಿದ್ರೆ ಚಲೋ, ಕೆಳಗೆ ಮಾಡಿದ್ರೆ ಬಂದ್. ಆರ್ಸೇನೆ ಆರ್ಸೇನೆ. ಸಿಲಿಂಡರ್ನಾಗಿಂದ ಕೆಳಗಿಂದ ಬಟನ್ ಬಂದ್ ಮಾಡೀನಿ, ಮತ್ತು ಮ್ಯಾಗಿನ ನಾಡು ಏನು ಮಾಡಿದ್ನಿ ಯವ್ವ, ತಲೆ ಕೆಟ್ಟ ಕೆರ ಹಿಡಿದು ಹೊಂಟವ ಯವ್ವ ನಂದು. ಯವ್ವ ತಡಿ ಬಾವ, ಎರಡು ಬಟನ್ ನೋಡೇ ಕುಂದಿರ್ತೇನೆ. ಆರ್ಸೇನೆ ಕಲವ ಹೊರಗಿರ್ಜಕ್ಕ.
ಅರೆ ಹೊರೆ ಆಗಿತ್ತಂದ್ರೆ ಶುಕ್ರವಾರ ಪೂಜೆ ಕುಡಿ ತುಂಬಿಸ್ಕೊಂಡು ಹೋಗಿ ಅಂತ ಕಮಲಕ್ಕನ ಇಲ್ಲಾಗೂ ಹೇಳಿ ಬಂದಿನ, ಅವ್ರದ್ದು ಹೊರೆ ಆಗೈತೆ ಅಂತ ಬರತ್ತಾರ. ನೀನು ಬಂದ್ಬಿಡುವ, ಲೇಟ್ ಮಾಡ್ಬಿಡ, ನಾನು ಉಡಿದು ತುಂಬಿದ ಮ್ಯಾಗ ಚಾ ಅದು ಕುಡಿತೀನಿ, ಬಂದ್ಬಿಡಂಗಾರ ಹೊರೆ ಆಗಿತ್ತಂದ್ರೆ.
ಗಿರ್ಜಕ್, ನಂದು ಹೊರೆ ಎಲ್ಲ ಆಗೈತೆ. ನಾನು ಈಗ ಟಿವಿ ಹಚ್ಕೊಂಡ್ ಕುಂತ್ರ ಅಂತ ಹೊಂಟಿದ್ದೆ. ಇವಾಗ ಗ್ಯಾಸ್ ಬಂದ್ ಮಾಡೇನೇ ಇಲ್ಲ ಅಂತಂದು ಏನು ತಲಿ ಒಂಥರ ಆರ್ಸೇನೇ ಇಲ್ಲ ಆರ್ಸೇನೇ ಇಲ್ಲ ಅಂತ ಅದಕ್ಕೆ ಈಗ ನೋಡಿ ನೀವು ಆರ್ಸಿದ್ನಿ, ಅದಕ್ಕೆ ಹೊರಗೆ ಹೋಗಿ ಕುಂದಿರ್ಬೇಕಂತ ನೀ ಬಂದು ನೋಡು. ಆಗೈತೆ ನಾವು ಹಂಗಾರ ನಿಂದು ಇದು ಪೂಜೆ ಅದು ಓದೋದು ಬರ್ಲಿ ಹಂಗಾರ. <laughs> ಹೌದ್ ಬಿಡೆ ಇವ, ಹಂಗ ಆಕತಿ. ನಾನು ತಗೋಬೇಕಂದಂತ ಕರ್ಕ ಬಿಟ್ಟೇನೆ ಯವ್ವ, ಎಲ್ಲಿದು? ಬಾರ ಹಂಗಾರ ಹೋಗೋಣ. ಹ್ಞೂ ನಡಿ ಗಿರ್ಜಕ್ಕ, ಬಂದೆ, ಕದ ಹಾಕೊಂಬರ್ತೇನೆ ನಡಿ ಹಂಗಾರ. ಮಾಡಕ್ ಹೋಗ್ಬೇಡ, ದೌಡ್ ಬಾ. ಹ್ಞೂ ಬನ್ನಿ ಈಗ. ಏ ಈಕಿನ ಮನೆ ಕಿಲಿ ಹಾಕಿತ್ತಲ್ಲ ರೇಣೋ ಅವ್ನ ಮನೆ ಎಲ್ಲಿ ಹೋದ್ಲ ಯವ್ವ? ಈಕೆ ಬೇಕಿ ಮುಂಜಾನೆ ಮುಂಜಾನೆ ಹೊತ್ಲೆ ಎಲ್ಲಿ ಹೋಗಕ್ಕೆ ಎಲ್ಲಕ್ಕೆ ಏನು ಹೊಲದಾಗ ಕೆಲಸ ಇಲ್ಲ ಏನಿಲ್ಲ, ಅಷ್ಟು ಕೂಡ ಹೊಲಕ್ಕೆ ಹೋಕ್ಕೇವಿ. ಎಲ್ಲಿ ಹೋದ್ಲ ಏನ? ಯಾರು ಆಜು ಪಾಜುಕಿದ್ರೆ ಹೇಳ್ಬೇಕಂದ್ರೆ ಯಾರೂ ಇಲ್ಲ. ಈ ಗಿರ್ಜಾವಲ್ಲ ಯಾಕ ನಮ್ಮ ಮನೆ ಕಡೆ ಬಂದಿದ್ಲಿ ಗಿರ್ಜಾವ? ಏ ನಿನ್ನ ಕರ್ಯಾಕ ಬಂದಿದ್ ನೋಡಿ, ಎಲ್ಲಿ ಹೋಗಿದ್ದಿ? ಮನೆ ಕಿಲಿ ಹಾಕಿತ್ತು, ಹೊಳ್ಳಿ ಹೊಂಟಿದ್ ನೋಡಿ ನಾನು. ಉಡಿ ತುಂಬಿಸ್ಕೊಳಕ್ ಬಾರ, ಶುಕ್ರವಾರ ಪೂಜೆ ಮಾಡಿದ್ದೆ, ಅದಕ್ಕೆ ಹೇಳಕಂತ ಬಂದೆ, ಮನೆ ಕಿಲಿ ಹಾಕಿತ್ತು ನಿಂದು. ಏ ನಿಂಗ ಒಂದು 200 ರೂಪಾಯಿ ಇಸ್ಕೊಂಡಿದ್ದೆ. ಏನಕ್ಕಿನ ಮನಿನ ಆಸ್ತಿ ಬರ್ಕೊಂಡು ಅನ್ನಕತ್ತಿ ಎಲ್ಲರೂ ಇಡೀ ಊರಾಗ ರೇಣೋ ಸಿಕ್ರು ಹೇಳ್ರನ, ಎಲ್ಲರ ಏನಾರ ಯಾರು ಕುದಿಯೇಚ ಏನು ಎಲ್ಲರ ಓಡ್ ಹೋಗಿದ್ದೆ, ಏನು ಮಾಡಿದ್ದೆ ಅನ್ನಂಗೆ. ಏನೇನೋ ಸಿಕ್ರು ಹೇಳ್ರಿ, ಮತ್ತೆ 200 ರೂಪಾಯಿ ತೊಗೊಂಡು ಅವಡು, 200 ರೂಪಾಯಿ ತೊಗೊಂಡು ಅವಡು ಅಂತ ಹೇಳಿ ಎಲ್ಲರಿಗೂ. ಇವ ಅದಕ್ಕೆ ಅದಕ್ಕೆ ಹೋಗಿ ಕೊಟ್ಟು ಬಂದಿವ ಇವ 200 ರೂಪಾಯಿನ. ಇನ್ನೊಮ್ಮೆ ಜನ್ಮದಾಗ ಆಕಿ ಕಡೆ ಇಸ್ಕೊಬಾರ್ದು ಅನ್ನಿಸ್ತು. ಏವ ಹಂಗ ಮಾಡ್ತಾವ ಯವ್ವ ಆಕಿ. ಒಳಗಡೆ ಒಮ್ಮೆ ನಾನು ಎದಕ್ಕೆ ಇಸ್ಕೊಂಡಿದ್ದೆ, 100 ರೂಪಾಯಿ ಇಸ್ಕೊಂಡಿದ್ದೆ, ಏನು ಆಪರಿ ಮಾಡಿದ್ಲು ನೋಡು. ಅದಕ್ಕೆ ಎಲ್ಲಿದ್ವ ಯವ್ವ ಆಕಿ ಕಡೆ ಹೋಗಕ್ಕೆ ಹೋಗೋದಿಲ್ಲ. ಇರ್ಲಿಲ್ಲ ಅಂದ್ರೆ ಕಮಲಕ್ಕರ ಮನ್ಯಾಗ ಇಸ್ಕೋತೀನಿ ಹೊಳ್ಳಿ. ದುಡಿದು ಬಂದ್ವು ಅಂದ್ರೆ ದುಡಿದಿ ದೂರ ಪಗಾರ ಅದು ಬಂತಂದ್ರೆ ಹೋಗಿ ಕೊಟ್ಟು ಬಂದ್ಬಿಡ್ತೇನೆ ಹೊಳ್ಳಿ. ಬಾರ ಹಂಗಾರ ಕೆಲಸ ಆಗಿತ್ತಂದ್ರೆ. ಇವ ನಂದು ಕೆಲಸ ಆಗೈತಿ, ಕಿಲಿನೂ ಹಾಕೇನೆ ಹೆಂಗೂ. ನಡಿ ಬರ್ತೇನೆ, ಬಂದು ಏಮ ಇದ್ದಿದ್ದು ವಾರೆ ಮುಗಿಸ್ಕೊಂತೇನೆ, ಬಾ ಹೋಗುಣ. ಇವ ಎಲ್ಲಾರನ್ನ ಕರೆದು ಬಂದೆ ಬರ್ತಾರಂತ. ಬಡ ಬಡ ಉಡಿ ಸಜ್ಜು ಮಾಡಿ ಇಡ್ತೇನೆ. ಅವ್ರು ಆರತಿ ಅದು ಮಾಡಿದ್ಮೇಲೆ ಉಡಿ ತುಂಬಿ ಅವ್ರು ಚಹಾ ಮಾಡ್ತೇನೆ. ಚಹಾ ಕುಡಿದು ಒಟ್ಟು ಏನರ ಬಜ್ಜಿ ಶಾಂಡ್ಗಿ ಬಾರಿಸಿ ತಿಂದೊಟ್ಟು ಚಹಾ ಕುಡಿವಲ್ರಕ್ಕ. ಬಾ ಕಮಲಕ್ಕ, ನೀಲ ಬರ್ಲಿಲ್ಲ? ಬಂದ್ವ ಹಿಂದದ ಬಂದ್ಲು. ರೇಣವ ಅದು ಬಂದ್ರ ಅವ್ರ ಜೊತೆ ಹಂಗ ಮಾತಾಡ್ಕೊತ ಬರ ಆತ. ಬಂದ್ಲು ಬಂದ್ಲು. ಬಾ ಕಲ್ಲವ. ಬಂದೇನೆ ಕಮಲಕ್ಕ. ಕಮಲಕ್ಕ ನೀವು ಒಬ್ಬೊಬ್ರು ಆರತಿ ಮಾಡಿ ಬರ್ರಿ. ಪಾರ್ವತಿ ನೀಲ ಬಂದ್ಮ್ಯಾಗ ಅವರು ಮಾಡ್ತಾರೆ, ಬರ್ರಿ ಒಳ ಬರ್ರಿ. ನಡಿ, ಒಬ್ಬೊಬ್ಬರ ಆರತಿ ಮಾಡಿ ಬಂದು ಹೊರಗೆ ಕುಂದಿರ್ತೇವಿ, ನಡಿ ಹಂಗಾರ. ಬರ್ರಿ ಕಮಲಕ್ಕ, ರೇಣವ ನೀಲ ಬರ್ರಿ, ಪಾರ್ವತಿ ಬಾ. ಚಂದ ಆಗೈತ ಪೂಜೆ ನೋಡುವ ಕಮಲಕ್ಕ, ಹೆಂಗ್ ಮಾಡ್ಯಾನೇನ ಅವಸರದಾಗ ಹೋಗ್ಬೇಕೆ. ಏ ಚಂದ ಆಗೈತವ ಪೂಜೆ, ಬಾ ಚಂದ ಆಗೈತಿ. ಚಂದ ಆಗೈತ್ರಿ ಗಿರ್ಜಕ್ಕ ಪೂಜೆ. ಏನಿಲ್ಲ, ಚಲೋ ಆಗೈತವ ಪೂಜೆ, ಬಾಯ್ ತವ. ಚಲೋ ಆಗೈತವ ಪೂಜೆ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲ ಒಳ್ಳೇದ್ ಮಾಡುವ ತಾಯಿ. ಇಲ್ಲ ತಗೋರ್ವ. ಎಲ್ಲ ಒಳ್ಳೇದ್ ಮಾಡುವ ತಾಯಿ, ಎಲ್ಲ ಒಳ್ಳೇದ್ ಮಾಡುವ ತಾಯಿ ಲಕ್ಷ್ಮವ್ವ, ಎಲ್ಲ ಒಳ್ಳೇದ್ ಮಾಡುವ ತಾಯಿ ಲಕ್ಷ್ಮವ್ವ. ತಾಯಿ ಎಲ್ಲ ಒಳ್ಳೇದ್ ಮಾಡುವ. ಕಮಲಕ್ಕ ಅಲ್ಲಿ ಹೊರಗೆ ಚಾಪೇಶನ ಅಲ್ಲೇ ಕುಂದ್ರ ಬರ್ರಿ, ಉಡಿ ತುಂಬ್ತೇನೆ. ಇಲ್ಲಿ ಹತ್ತೆ ಆಕತಿ ದೇವ್ರ ಮನ್ಯಾಗ, ಅಲ್ಲೇ ನಡ್ರಿ ಹೊರಗೆ ಹಂಗಾರ. ಹ್ಞೂ ಆತ, ಎಲ್ಲಾರು ಆರತಿ ಮಾಡಿದ್ರವ? ಹ್ಞೂ ಕಮಲಕ್ಕ ಮಾಡೇವ. ಹ್ಞೂ ಕಮಲಕ್ಕ ಮಾಡಿದ್ವಿ. ಗಿರ್ಜಾವ ಅರ್ಶಿನ ಕುಂಕುಮ ಕೊಡುವ ಎಲ್ಲರಿಗೂ. ಹ್ಞೂ ಕಮಲಕ್ಕ, ಇದ್ರಾಗ ಆರತಿ ಒಳಗೆ ಬರ್ನ್ ಇರ್ತಾವಲ್ಲ, ಅದ್ರಾಗ ಅರ್ಶಿನ ಕುಂಕುಮ ಹಾಕೇನೆ. ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಇದನ್ನ ಉಡಿ ತುಂಬ್ತೇನೆ ತಡಿ ಕಮಲಕ್ಕ. ಕಲವ ತಗೋ ಅರ್ಶಿನ ಕುಂಕುಮ. ಹ್ಞೂ ಗಿರ್ಜಕ್ಕ. ಪಾರ್ವತಿ ತಗೋ ಅರ್ಶಿನ ಕುಂಕುಮ. ಹ್ಞೂ ಹಚ್ಕೊಂಡೆ ತೋಗ ಕಮಲಕ್ಕ ನೀನು. ಹ್ಞೂ ಹಚ್ಕೊಂಡೆ ನಾನು. ಹಿಡ್ರಿ ಅರ್ಶಿನ ಕುಂಕುಮ. ಹೂ ತಗೋರಿ, ನಾವು ಇಟ್ಕೋ. ನೀಲ ಹಿಡಿವ ಉಡಿನ. ಕಮಲಕ್ಕ ಉಡಿ ತಗೋವ. ಎಲ್ಲರಿಗೂ ಆರತಿ ಮಾಡ್ಬಿಡುವ ಅಲ್ಲೇ ಒಮ್ಮೆ ಎಲ್ಲರಿಗೂ ಮಾಡ್ಬಿಡ, ನಡಿತೈತಿ.
ಹ್ಞೂ ಕಮಲಕ್ಕ ಮಾಡಿದ್ದೆ. ಕುಂದ್ರಿ ಕಮಲಕ್ಕ, ಕೊಟ್ಟು ಚಾ ನಾಷ್ಟ ತೊಗೊಂಬರ್ತೇನೆ.
ಏನು ಬೇಡ ಬಾ ಹಂಗೆ. ಏನು ಚಾಪ ಈಗ ಕುಡಿದು ಬಂದೇವಿ, ಇನ್ನೂ ಏನಾರ ತಿನ್ನು ಹೋಗಿ ಹೊತ್ತಾಗೈತೆ ಪಾಪ ನಿನಗೂ.
ಅಯ್ಯ ಕಮಲಕ್ಕ, ಹಂಗೆ ಕಳ್ಸೋದಿಲ್ವ ಮುತ್ತೈದರಿಗೆ? ಹಂಗೆ ನಾನು ಒಂಚೂರು ಏನಾರ ಬಜ್ಜಿ ಮಾಡಿದ್ದು ಬಜ್ಜಿ ಒಂಚೂರು ಚಾ ಅದ ಕೊಟ್ಟಿರ್ತೇನೆ, ಅದ್ರ ತಡಿವ ತೊಗೊಂಬರ್ತೇನೆ. ಕುಂದಿರಿ, ಎಷ್ಟು ಕುಂದಿರಿ.
ಎಲ್ಲರಿಗೂ ಒಂದೇ ತಾಟ್ನಾಗ ಹಾಕಿ ಕೊಡುವ, ಎರಡೆರಡು ತಿಂದು ಚಾ ಅದು ಕುಡಿತೀವಿ.
ಕಮಲಕ್ಕ, ಎಲ್ಲಾರ್ಗು ಒಂದ್ರದಾಗ ಹಾಕೊಂಬಂದೇನೆ. ತೋರಿ ಚಾ ತೋರೆ, ಬಜ್ಜಿ ತಿನ್ ಚಾ ಕುಡೀರಿ. ಯಾರ್ತ ಚಾ?
ಚಲೋ ಆಗ್ಯಾವ ಬಜ್ಜಿ, ಮಸ್ತ್ ಆಗ್ಯಾವ. ಚಲೋ ಆಗ್ಯಾವ ಗಿರ್ಜಾವ ಬಜ್ಜಿ, ಒಳ್ಳೆ ಚಲೋ ಆಗ್ಯಾವ. ದೌಡ ಇದ್ದಿದ್ದೇನೆ ಗಿರ್ಜಾವ ಮುಂಜಾನೆ?
ಹ್ಞೂ ಕಮಲಕ್ಕ, ಒಂದು 3 ಗಂಟೆಗೆ ಎದ್ದಿದ್ದು ನೋಡು. ಹೊಳ್ಳಿ ಮತ್ತು 6 ಅಂದ್ರೆಲ್ಲ ಬುಕ್ ಓದೋದು ಒಂದು ಅರ್ಧ ಅಡಿಗೆ ಆಗಿತ್ತು. ಮತ್ತು ಬುಕ್ ಅದು ಓದೋದು ಮುಗ್ಸಿದ ಮ್ಯಾಗ ಉಳ್ಕಿದ ಅಡಿಗೆ ಮಾಡಿ ನೈವೇದ್ಯ ಮಾಡಿ ಮತ್ತೆ ನಿಮ್ಮನ್ನೆಲ್ಲರೂ ಕರ್ಯಾಕೆ ಬಂದು ನೋಡು.
ಹ್ಞೂ, ಎಷ್ಟು ದೌಡ ಎದ್ದು ಓದ್ತೀವಿ, ಎಷ್ಟು ಚಲೋ ಬಿಡುವ ಪೂಜೆದ್ದು.
ಚಂದ ಮಾಡ್ರಿ ಗಿರಿಜಕ್ಕರ, ಒಳ್ಳೆ ಚಂದ ಆಗೈತ್ರಿ ಪೂಜೆ. ಅಯ್ಯ ದೌಡದ್ದಿ ಬಿಡುವ ಗಿರಿಜ ಒಬ್ಬೇಕೆ, ಮತ್ತು ಹತ್ತಂದ್ರೆಲ್ಲ ಮಾಡಿ ಬಿಡು.
ಹ್ಞೂ, ದರಾಸರ ವರ್ಷ ಇಷ್ಟ ದೌಡ ಎದ್ದಿರ್ತೇನೆ ರೀ ನಾವು. ದೌಡ ಒಂದು 3, 3:30 ಅಂದ್ರೆ ಎದ್ದು ಬಿಟ್ಟಿರ್ತೇನೆ. ಮತ್ತು ಹೊಳ್ಳಿ ಸಂಜೆ ಮತ್ತು ಮುಂಜಾನೆ 6 ಅಂದ್ರೆ ಬುಕ್ ಓದೋದು ಮುಗಿದು ಒಂದು ಅರ್ಧ ಅಡಿಗೆಲ್ಲ ಆಗಿರ್ತೈತೆ ನೋಡಿ ನಂದು. ಹೊರಕ್ಕೆ ಚಮತದಿ ಗಿರ್ಜಾವ್ ನೀನು ಕಮಲಕ್ಕ ನಂಗೆಲ್ಲ ಒಟ್ಟು ಕಮಲಕ್ಕನಾರ ಕೇಳಿ ಮಾಡ್ದೆ ಬಿಡು, ಗೊತ್ತಿಲ್ಲದ್ದು. ಏ ಕೇಳ್ತಾ ಬಿಡು ಸುಳ್ಳ ಯಾಕೆ ಅನ್ಬೇಕು, ಬರ್ತಾ ಕಮಲಕ್ಕ ಹಿಂಗೆ ಹಿಂಗೈತೆ ನೋಡಿ, ಗೊತ್ತಾಗಲ್ವ ಹೆಂಗೆ ಏನು ಅಂತಂದು ಕೇಳ್ತಾ, ಹಂಗೇನು ಇದು ಇಲ್ಲ.
ಕಮಲಕ್ಕ ನಮಗೆ ಆಜು ಪಾಜುಕಿದ್ ಅನುಕೂಲ ಆಗೈತೆ ನೋಡು, ಏನು ಗೊತ್ತಿಲ್ಲದೆಲ್ಲ ಹೇಳ್ತಾಳ, ಚಿಂತಿಲ್ವಾ ನಮಗೆ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ನೀವು ಶುಕ್ರ ಗೌರಿ ಪೂಜೆ ಯಾವ ರೀತಿ ಮಾಡ್ತೀರಿ? ನಾವು ಸಂಕ್ಷಿಪ್ತ ಇದೇ ರೀತಿ ಮಾಡಿ ಮುಗಿಸ್ತೀವಿ ರೀ. 4 ವಾರನೂ ಮಾಡಿರ್ತೀವಿ ರೀ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಸಹಕಾರ ನಮ್ಮ ಮುಖ್ಯ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪೂಜಾ ಹಿರೇಮಠನವರು ಕಮೆಂಟ್ ಹಾಕಿದ್ದೀರಿ. ಅವರ ತಂದೆ ಸದಾಶಿವ ಮತ್ತು ತಾಯಿ ಶೋಭಾ ಅವರು ನಮ್ಮ ಕತೆಗಳನ್ನು ತುಂಬ ಇಷ್ಟಪಟ್ಟು ನೋಡ್ತಾರಂತ್ರಿ. ಕಮಲಕ್ಕರ ಕತೆ ಭಾಳ ಚಂದ ಮಾಡ್ಯಾರ ಇವತ್ತು ಅಂತಂದು ಹೇಳ್ತಾರಂತ್ರಿ. ತುಂಬ ಖುಷಿ ಆಯ್ತು ರೀ. ನಿಮ್ಮ ತಂದೆ ತಾಯಿಗೆ ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ. ಎಲ್ಲ ಒಳ್ಳೇದಾಗಲಿ ಅವರಿಗೆ ಖುಷಿ ಖುಷಿಯಿಂದ ಇರ್ರಿ ನೀವು. ಎಲ್ಲ ಒಳ್ಳೇದಾಗಲಿ ರೀ ಪೂಜಾ ಅವರೇ ನಿಮ್ಮ ತಂದೆ ತಾಯಿಗೆ. ದೀಪಾ ಜವಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ವಿಶ್ ಮಾಡಿರಿ ಕಮಲಕರ ಅಂತ ಹೇಳಿ. ಹಾಯ್ ದೀಪಾ ಅವರೇ, ನಿಮಗೂ ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ರೀ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.